ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಾಗ ಆರು ಫೂಟಿಂದ ಯೂಸ್ ಮಾಡಿದ ರೂಟರ್ ಮಾರಾಟಕ್ಕಿದೆ. ನಿಮ್ಗೆ ಅದ್ರ ಮಾಡಲ, ರೇಟ, ಲೊಕೇಶನ ಮತ್ತು ಫೈನಲ್ ರೇಟ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ್ ಇದೇ ವಿಡಿಯೋದಾಗ ತಿಳಿಸ್ಕೊಡೋಕೆ ಪ್ರಯತ್ನ ಮಾಡ್ತೀನಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ಆದರೆ ಶುರು ಮಾಡೋಣ. ಸ್ನೇಹಿತರೆ, ಇದು ಶಕ್ತಿಮಾನ್ ಕಂಪ್ನಿದ ಆರು ಫೂಟಿನ ರೂಟ್ರ ಯೂಸ್ ಮಾಡಿದ ಮಾರಾಟಕ್ಕಿದೆ. ಒಂದು ಮೂರು ವರ್ಷದ ರೂಟ್ರ್ ಐತಿ ಸ್ನೇಹಿತರೆ. ಒಂದು ಬ್ಲೇಡ್ ಕಟ್ಟಾಗಿಲ್ಲ, ಗುಡ್ ಕಂಡೀಷನ್ ಐತಿ. ಇದ್ರ ಲೊಕೇಶನ್ ಬಾಗಲಕೋಟೆ ಜಿಲ್ಲಾ, ಮುಧೋಳ್ ತಾಲೂಕು, ಮಾರಾಪುರ್ಕ. ಆ ಲೊಕೇಶನ್ದಾಗ ನಿಮ್ಗೆ ಶಕ್ತಿಮಾನ್ ಕಂಪ್ನಿ ಆರು ಫೂಟ್ ರೂಟ್ರ್ ನೋಡಕ್ಕೆ ಸಿಗ್ತೈತಿ. ತೊಗೊಳೋರ್ದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಕೊಳ್ರಿ ಸ್ನೇಹಿತರೆ. ಫೋನ್ಯಾಗ ಫೋಟೋ ಮತ್ತು ವಿಡಿಯೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಆ ವ್ಯವಹಾರದಾಗ ಸಾಕಷ್ಟು ಮೋಸ ಆಗತೈತಿ. ಮತ್ತು ಈ ಥರದ ರೇಟ ಅರವತ್ತೈದು ಸಾವಿರ ಹೇಳ್ಯಾರ. ಇದು ಕೂಡ ಫಿಕ್ಸ್ ರೇಟ್ ಅಲ್ಲ, ಇನ್ನೂ ಒಂಚೂರು ಕಡಿಮೆ ಮಾಡಿ ಕೊಡ್ತೀವಂತ ಮಾಲಕರು ಹೇಳಿದ್ದಾರೆ ಸ್ನೇಹಿತರೆ. ಇಷ್ಟ ಆಗಿದ್ರೆ ನೀವು ಖರೀದಿ ಮಾಡ್ಕೊಳ್ರಿ, ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರೇ ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ ಸ್ನೇಹಿತರೆ. ಟ್ಯಾಕ್ಟ್ರ್ ಇತ್ತಂದ್ರೆ ರೋಟರ್ ಅವಶ್ಯಕತೆ ಇದ್ದೇ ಇರ್ತೈತಿ. ಮತ್ತು ನಿಮಗೆ ಭೀ ನೇಗಿಲ, ರೋಟರ, ರೆಂಟಿ, ಫುಲ್ ಇಂಪ್ಲಿಮೆಂಟ್ಸ, ಟ್ಯಾಕ್ಟ್ರು, ಟೇಲರು, ಟೇಲರ್ ಪುರ್ಸಟ, ಜಳಗಿ ಟೇಲರ, ಜೆ ಸಿ ಬಿ, ಬೈಕ ಕೊಡೋದು ಅಂದ್ರೆ ಸ್ನೇಹಿತರೆ, ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನಾಗ, ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹೆಚ್ಚಿನ ಲಾಭದಲ್ಲಿ ಹಳೆ ವಾಹನಗಳನ್ನು ಮಾರಾಟ ಮಾಡ್ಬೋದು ಸ್ನೇಹಿತರೆ. ಮತ್ತು ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.